ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹಿರಿಯರಿಲ್ಲ.
ಎನಗಿಂತ ಕಿರಿಯರಿಲ್ಲ ಶಿವ ಭಕ್ತರಿಗಿಂತ ಹಿರಿಯರಿಲ್ಲ.
ಹೌದಾ?
ನಿಮ್ಮ ಪಾದವೇ ಸಾಕ್ಷಿ ಎನ್ನ ಮನವೇ ಸಾಕ್ಷಿ ಕೂಡಲ ಸಂಗಮ ದೇವ ಅಂತ ಹೇಳಿದ್ರು ಅವರು.
ಹೇಳಿದ್ರಿ, ಮಾತು ಹೇಳಿದ್ರು.
ಅಣ್ಣ ಬಸವಣ್ಣನವರಿಗೆ ಜಗಜ್ಯೋತಿ ಅಂತೇಳಿ ಕರೆದ್ರು.
ಹೌದು.
ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು.
ಹೌದು.
ಅಣ್ಣ ಬಸವಣ್ಣವ್ರು ಏನ್ ಅನ್ಕೊಂಡ್ರು?
ಏನ್ ಅನ್ಕೊಂಡ್ರಿ?
ಜಗತ್ತಿನೊಳಗ ನಾ ಎಲ್ಲರಿಗಿಂತ ಸಣ್ಣವನೇ ಅದೀನಿ ಅಂತೇಳಿ ಅನ್ಕೊಂಡ್ರು ಅವರು.
ದೊಡ್ಡವ್ರು ಅನ್ಕೊಳ್ಳಿಲ್ಲ ಅವರು, ಸಣ್ಣವನೇ.
ಅನ್ಕೋಲಿಲ್ಲ ಅವರು.
ಹೌದು.
ವಿಶ್ವ ಜ್ಯೋತಿ ಅಂತೇಳಿ ಕರೆದ್ರು, ಜಗಜ್ಯೋತಿ ಅಂತೇಳಿ ಕರೆದ್ರು.
ಹೌದು.
ಖರೆ ಅಣ್ಣ ಬಸವಣ್ಣವರು ನನಕ್ಕಿಂತ
ಕಡಿಮೆ,
ನಾನು ಎಲ್ಲರಿಗಿಂತ ಕಡಿಮೆ ಅದೀನಿ, ಸಣ್ಣವದೀನಿ ಅಂತೇಳಿ ಅವ್ರು ಹೆಮ್ಮೆಯಿಂದ ಹೇಳ್ಕೊಂಡ್ರು.
ಹೌದು.
ನಮ್ಮ ಉಭಯ ತಂಡದವರು ಬಹಳ ಮಾರ್ಮಿಕವಾಗಿ ಮಾತುಗಳು ಹೇಳಿದ್ರ ಅವರು.
ಹೇಳಗ್ಯಾರಪ್ಪ, ಹೇಳಗ್ಯಾರ.
ಏನ್ ಹೇಳ್ಯಾರ ಅಂತ ಕೇಳಿದ್ರ,
ಏನು?
ಏ ಮೊದಲು ತಾಯಿಗೆ ಗುರು ಅಂತೇಳಿ ಕರೆದಾರೋ.
ಹಂಗಲ್ಲೋ.
ಏತ
ಏತ.
ಹಾ, ಏ ತಂದಾನ ಇರ್ಲಿ.
ಹಾ.
ಹಾ, ಏ ಮುಂದ್ ಬಿ ಅದ, ಬೀನು ಹಂಗೆ.
ಹೌದು.
ದೇವರಗಳಲ್ಲಿ ಮೂರು ಪ್ರಕಾರಗಳದಾವ.
ಯಾವ್ಯಾವ್ರಿಪ್ಪ?
ನಮ್ಮನ್ನ ಹಣದಿರ್ತಕ್ಕಂತ ತಾಯಿ ತಂದೆಗೆ ದೇವರಂದರ ಇದು ಒಂದು ಕಡೆ.
ಒಂದ್ ಕಡೆ.
ಮೂವತ್ತ ಮೂರು ಕೋಟಿ ದೇವತೆಗಳಿಗೂ ಕೂಡ ದೇವರ ತಿಳಿ ಕರೆದಾರ.
ಕರ್ದಾರ.
ಇದು ಒಂದು ಕಡೆ.
ಒಂದ್ ಕಡೆ.
ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕನು ದೇವರ ತಿಳಿ ಕರೆದಾರ.
ಇದು ಮೂರ್ ಕಡೆ.
ಯಾಕ ದೇವರ ತಿಳಿ ಕರೆದಾರ ಅಂತ ಕೇಳಿದ್ರ, ಎಷ್ಟೋ ಕೋರ್ಟ ಕಚೇರಿಗಳಲ್ಲಿ ಬಗೆಹರಿಲಾರ್ದಂತ ನ್ಯಾಯ ದೈವ ಬಗೆಹರಿಸ್ಯಾದ.
ಯಾಕ್ರೆ? ಹೌದು.
ಅದಕ್ಕೆ ದೇವರ ತಿಳಿ ಕರೆದಾರ ದೈವಕ್ಕ.
ದೈವೇ ದೇವರು.
ದೇವರ ತಿಳಿ ಕರೆದಾರ.
ಹೌದು.
ದೇವರಗಳಲ್ಲಿ ಮೂರು ಪ್ರಕಾರಗಳದಾವ. ನಾ ಹೇಳಿಲ್ಲ, ಶರಣರು ಹೇಳ್ಯಾರ, ಮಹಾತ್ಮರು ಹೇಳ್ಯಾರ,
ಸಂತರು ಹೇಳ್ಯಾರ.
ನಿಯತಿ ಮನೆಯು ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು.
ಹಾ ಹಾ ಹಾ.
ಜನನಿಯಿಂದ ವಿದ್ಯೆ ಕಲಿತ ಜನರು ಧನ್ಯರು ಅಂತೇಳಿ ನೀ ಹೇಳ್ತಿ.
ಹೇಳ್ತಿ.
ಇನ್ನ ಒಂದ್ ಕಡೆಗೆ ಹೇಳ್ತಾರ,
ಏನ್ರಿ?
ಕಾಶಿ ರಾಮೇಶ್ವರ.
ಹೌದು.
ಏನು ಕಾಶಿ ರಾಮೇಶ್ವರಕ್ಕೆ ಹೋಗೋಕ್ಕಿಂತ ಮುಂಚಿತವಾಗಿ ಮನ್ಯಾಗಿರ್ತಕ್ಕಂತ ತಾಯಿ ತಂದೆ ದೇವರುಗಳಿಗೆ ನೀ ಕಾಲಿ ಬಿದ್ದೆ ಅಂದ್ರ ಅಲ್ಲಿ ಹೋದ್ರೆ ಎಷ್ಟು ಪುಣ್ಯ ಬರ್ತದ ನೋಡು.
ಹೌದು. ಹೌದು.
ಮನ್ಯಾಗಿರ್ತಕ್ಕಂಥ ತಾಯಿ ತಂದೆ ದೇವರುಗಳ ಕಾಲಿಗೆ ಬಿದ್ರ ಅಷ್ಟು ಪುಣ್ಯ ಬರ್ತದ ಮಹಾತ್ಮರು ಹೇಳ್ಯಾರ.
ಹೇಳ್ಯಾರಿ.
ತಾಯಿ ತಂದೆಗೆ ಗುರು ಅಂತೇಳಿ ಕರೆದಿಲ್ಲಪ್ಪ, ದೇವ್ರ ಅಂತೇಳಿ ಕರೆದಾರ.
ಹೌದು ಹೌದು.
ನೀ ಎಲ್ಲಿದ್ ಹೇಳಕತ್ತಿದಿ?
ಏನು ಏನ್ರಿ?
ಹೇಳಿದ್ರ ಅವರು, ಜಗತ್ತಿನೊಳಗ ದೇವರಕ್ಕಿಂತ ಗುರುನೇ ಶ್ರೇಷ್ಠ ಅದಾನ.
ಹೌದು.
ನೀ ಅನ್ಕೊಂಡಾಗ ಹೇಳ್ತೀನಿ ನಾನು.
ಹೇಳ್ರಿ.
ತಾಯಿನೇ ಗುರುನೇ ಅದಾಳ ಕರೆ ಇರ್ಕೋ, ನೀನ್ ಅಂದಂಗೆ ಹೇಳ್ತೀನಿ ನಾನು.
ಹೌದು.
ಮುತ್ತಾಯಿ ಯಾರಪ್ಪ ಅಂತ ಕೇಳಿದ್ರ, ಸೊನ್ನಲಿಗೆ ಎಂಬ ಊರಾಗ ಮೋರಡಿಯ ಮುದ್ದುಗೌಡ ಸುಗ್ಗಲ ದೇವಿಗೆ ಮಕ್ಕಳಿದ್ದಿದ್ದಿಲ್ಲ.
ಹೌದು. ಮಕ್ಕಳು ಇದ್ದಿರಲ್ಲ.
ಸುಗ್ಗಲ ದೇವಿ ತಾಯಿನೇ ಇದ್ಳು ಕರೆ, ಎಲ್ಲಾ ಕಡೆಗೆ ತಿರುಗಾಡಿದ್ಳು, ಮಕ್ಕಳು ಆಲಿಲ್ಲ.
ಹೌದು. ಹೌದು.
ಆ ರೇವಣ ಸಿದ್ಧ ಸಂಚಾರ ಮಾಡ್ಕೊತ ಸಂಚಾರ ಮಾಡ್ಕೊತ ಸೊನ್ನಲಿ ಎಂಬ ಊರಿಗೆ ಹೋದ.
ಹೌದೌದು.
ಊರಿಗೆ ಹೋಗಿ ಮೋರಡಿಯ ಮುದ್ದುಗೌಡ ಸುಗ್ಗಲ ದೇವಿ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೆ ಅಂತೇಳಿ ಭಿಕ್ಷಾ ಬೇಡದ.
ಹೌದು ಹೌದು, ಬೇಡದ್ರಿ.
ಸುಗ್ಗಲ ದೇವಿ ಭಿಕ್ಷೆ ತಗೊಂಡು ಬಂದು ನೀಡಿದಳು.
ಹೌದು.
ಆ ಭಿಕ್ಷೆ ತಗೊಂಡು ನೀಡಿದ ಮ್ಯಾಲ ಸುಗ್ಗಲ ದೇವಿ ಹೇಳ್ತಾನ ರೇವಣ ಸಿದ್ಧ, ಯವ್ವ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನಂತ ಹೇಳ್ದ.
ಏನತ್ರಿ? ಓ, ಹೌದು ಹೌದು.
ಅವಾಗ ಸುಗ್ಗಲ ದೇವಿ ಅತ್ತಾಳ, ಯಪ್ಪ ನನಗ ಅರವತ್ತು ಮಗದು ಎಪ್ಪತ್ತು ವಯಸ್ಸು ನಡೆದಾವ,
ಏನತ್ರಿ? ನಡ್ದವ.
ಅರವತ್ತು ಮಗದು ಎಪ್ಪತ್ತು ವಯಸ್ಸು ನಡೆದಾವ, ಇನ್ನೆಲ್ಲಿ ಹಡಿತೀನೋ ಭಗವಂತ ಅಂದಳು.
ಹೌದು.
ಅವಾಗ ರೇವಣ ಸಿದ್ಧ ಹೇಳ್ತಾನ, ತಾಯಿದು ನನ್ನ ಇಚ್ಛೆ ಅಲ್ಲ, ದೇವರ ಇಚ್ಛೆ ಆಗ್ಯದ.
ಏನತ್ರಿ? ಹೌದು. ಹೌದು ಹೌದು.
ಅರವತ್ತಾಗ್ಲಿ ಎಪ್ಪತ್ತಾಗ್ಲಿ ಎಂಬತ್ತಾಗ್ಲಿ ನಿನ್ನ ಹೊಟ್ಟಿಲೆ ಜಗ ಬೆಳಗುವಂತ ಮಗ ಹುಟ್ಟಿ ಬರ್ತಾನ ತಾಯಿ, ದೇವರ ಇಚ್ಛೆ ಆಗ್ಯದ ಅಂತೇಳಿ ಆಶೀರ್ವಾದ ಮಾಡಿ ಹೋದ.
ಎಂಬತ್ತಾಗ್ಲಿ ಹೌದು.
ಒಂಬತ್ತು ತಿಂಗಳ ಆರು ದಿವಸಕ್ಕೆ ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬಂದ.
ಹೌದು. ಎಲ್ಲನಪ್ಪ ನಿನ್ ಗುರುವ?
ದೇವ್ರ ಇಚ್ಛೆ ಐತಂದ್ರ ಅರವತ್ತು ಎಂಬತ್ತು ತೊಂಬತ್ತು ಇದು ಲೆಕ್ಕಕ್ಕಿರಲ್ಲ.
ಹೌದು. ಇಲ್ಲ.
ಮತ್ತೆ ಎಪ್ಪತ್ತು ವಯಸ್ಸಿನ ಹೆಣ್ಮಗಳು ಜಗ ಬೆಳಗುವಂತ ಮಗ ಹುಟ್ಟಿ ಬರಂಗ ದೇವ್ರ ಇಚ್ಛೆ ಆಗ್ಯದಂದ ಬಳಕ ನೀನೇ ತಿಳ್ಕೊಂಡು ಬಿಡು ದೇವ್ರ ಎಷ್ಟು ದೊಡ್ಡವದಾನ ಅನ್ನೋದು.
ದೊಡ್ಡವ ಅಂತ ಹೇಳಿ.
ದೇವನೊಬ್ಬನು ನಾಮ ಹಲವು ತಿಳಿ ಕರೆದಾರ.
ಹೌದು ಹೌದು.
ದೇವ್ರ ಬಗ್ಗೆ ಮತ್ತ ನಮ್ಮ ಹುಡುಗ ಮಾತಾಡದವನ ಇರ್ಲಿ.
ಹೌದು.
ಅದಕ್ಕೆ ಇನ್ನೂ ಒಂದು ಹೇಳಿದ್ರ ಅವರು, ಏ ಆ ಬೀಗ್ರ ಅಂತೇಳಿ ಕರಿತಿ, ಬೆಡಗೆ ಯಾಕೆ ಬದಲಾಗ್ಯಾವ?
ಏನತ್ರಿ? ಹಾ ಹಾ ಹಾ. ಓ ಮಾಸ್ತರ ತಿಳ್ಕೊರಿ.
ನೀನು ಬೆಡಗದ ಕಡೆಗೆ ಹೋಗ್ಬೇಡಪ್ಪ. ನೀ ಏನು ಕೇಳಿದಿ, ಏನು ಬೀಗ್ರ ಅಂತೇಳಿ ಅಂದಕ ಅಂದ ಕೂಡಲೇ ನೀವು ನಮ್ಮ ಆಯಿ ಸೀರೆಗೆ ಹತ್ತಿರೋ ನಮ್ಮ ಮುತ್ತನ ದೋತ್ರಕ್ ಹತ್ತಿರ ಅಂತ ಹೇಳಿ ನಾನು
ಸೂತ್ರ ಗತ್ತಿರೋ.
ಕೇಳ್ದಿರ್ಲ.
ನಾ ಹೆಂಗ ಹೇಳ್ಕೊತ ಬಂದೀನಿಯಪ್ಪ ಅಂತ ಕೇಳಿದ್ರ, ಮುದ್ದಾಯಿ ಮುದ್ದಗೌಡಗ ಆದಿಗೊಂಡ, ಆದಿಗೊಂಡಗ ಆರು ಮಂದಿ ಅದ್ರೊಳಗ ಕಡಿ ಹುಟ್ಟ ಉಂಡಾಡ ಪದಮಗೊಂಡ, ಉಂಡಾಡ ಪದಮಗೊಂಡನ ಹೊಟ್ಟಿಲೇ ನಡಹಟ್ಟಿ ನಾಗರಾಯ, ನಡಹಟ್ಟಿ ನಾಗರಾಯನ ಮಗಳು ಪದ್ಮಾವತಿ ಅಮೋಕ್ಷಿತ ಕೊಟ್ಟಾರ.
ಹೌದು. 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 ಹೌದು.
ಮತ್ತೆ ಖರೆ ಸುಳ್ಳ?
ಸುಳ್ಳು ಕರೆ ಕೊಟ್ಟಿಲ್ಲ.
ಲೈನ್ ಹಿಡಿದೇವು ನಾವು, ಲೈನ ನೀ ಲೈನ್ ಬಿಡಿಸ್ಲಕತ್ತಿದಿ ಮಾಸ್ತರ.
ಲೈನ್ ಹಿಡಿದು ಮಾತಾಡ್ ನೀನು.
ಹೌದು.
ಮೊದಲು ಏನ್ ಕೇಳ್ತಿ? ಆಯ್ ಸೀರೆ ಗತ್ಯಾರ, ಮುತ್ಯನ ದೋತ್ರ ಕತ್ಯಾರ ಅಂತ ಕೇಳ್ತಿ. ಈಗ ಕೇಳೋಣ ಬೆಳಗಕ್ ಬಂದಿದಿ ಈಗ.
ಅವ್ನ್ ಬೀರ್ ಹೇಳ್ತಾರ, ಚಾದರ್ ಕಸ್ತಾರ್ತಾವ.
ಅವ ಚಾದರ್ ಕತ್ತಾವ.
ಎಲ್ಲಿ ಚಾದರ ಅನ್ಸೋದು?
ಅವ ಚಾದರ್ ಯಾಕೆ ಕಲಕತ್ತಾನ ಗೊತ್ತದನು?
ಯಾಕ್ರಿ?
ಅವನ್ ಜಾತ್ರೆ ಚಾದರ್ದಾಗ ಯಾಕದ ಅದಕ್ಕೆ ಕಲಕತ್ತಾನ.
ಹೌದು ಹುಲಿ. ಹ.
ಇದು ಎಲ್ಲಿಂದ ಎಲ್ಲಿ ಹಚ್ತೀರಿ ನೀವು? ಸಿದ್ಧರ ಸಿದ್ಧಾಟಿಗೆ ವಿಷಯ ಅದ ಅದು.
ಹೌದು.
ಕರೆಕ್ಟೇ ಮಾತಾಡ್ಬೇಕು.
ಹಾ.
ಚಾದರ ತಂದ, ಅದು ತಂದ, ಇದು ತಂದ, ನೀವು ಮಾತಾಡೋದು ಧರ್ಮ ನಿಮ್ಮದು.
ಏನ್ ಮಾತಾಡ್ತೀರಿ ನೀವು?
ಒಂದೇ ಹಿಡಿಬೇಕು, ಒಂದ್ ಹಿಡಿದ್ರಂದ್ರ ಒಂದೇ ಹಿಡಿಬೇಕು.
ಹೌದು.
ಸೀರೆ ಹೋಗಿ ದೋತ್ರ ಹೋಗಿ ಮತ್ತ ನೀವು ಬೆಳಗಕ್ ಬಂದಿರಲ್ಲ, ಮತ್ತೇನು ಮತ್ತ ಮುಂದೆ ಮುಂದಿನ ಸಂಧಿ ಬ್ಯಾರೆಕ್ ಬರ್ತಾರ ಅವ್ರು.
ಬೇರೆ ಹೇಳ್ತಾರೆ ಅವರು.
ಅದಕ್ಕೆ ಇರ್ಲಪ್ಪ, ನಮ್ದು ಹಿಂಗ ಬಂದದ. ನಮ್ಮ ಮನಿ ಹೆಣ್ಮಗಳು ನಿಮ್ ಮನಿಗೆ ಕೊಟ್ಟಿದ್ದೆವು ಅಂದ್ರೆ ಅಮೋಕ್ಷಿದ್ರ ಸಂತತಿಯವ್ರಿಗೆ ಕೊಟ್ಟಿದ್ದೇವು ನಾವು.
ಹೌದು. ಹೌದು.
ಸಂತತಿಯವ್ರಿಗೆ ಕೊಟ್ಟಿದ್ದೇವು. ನಮಗ ನಿಮ್ಗೆ ಹಿಂಗ ಸಂಬಂಧ ಬೆಳೆದದ. ಇದು ಆದ ಕೂಡಲೇ ನಡಹಟ್ಟಿ ನಾಗರಾಯನ ಮಗ ಹೊನ್ನಪ್ಪ ಗೌಡ ಅಂತೇಳಿ ಅದಾನ.
ಹೌದು.
ಹೊನ್ನಪ್ಪ ಗೌಡಗ ಆ ಯಾರಪ್ಪ ಅಂತ ಕೇಳಿದ್ರೆ ಅವತಾರ ದೂಷಿದ ದೇವೇಂದ್ರ ಬಿಳಿ ಅನ್ಸಿದ ಆಚಾರ್ಯಗೌಡ ಸೋಮಣ್ಣ ಮತ್ತೆ ಕಡೆ ಹುಟ್ಟ ಕನು ಮತ್ತೆ ಒಬ್ಬಾಕಿ ಹೆಣ್ಮಗಳು ರೆಬಕಾದೇವಿ ಹುಟ್ಟಾಳ.
ಹೌದು.
ರೆಬಕಾದೇವಿಗೆ ಹೊನ್ನಪ್ಪ ಗೌಡಗ ಮತ್ತೆ ತಿರುಗಿ ಅವ್ರ ಮನೆಗೆ ಕೊಟ್ಟಾರ.
ಹೌದು.
ಯಾರ ಮನೆಗೆ? ನಡಹಟ್ಟಿ ನಾಗರಾಯನ ಮನೆಗೆ ಕೊಟ್ಟಾರ ರೆಬಕಾದೇವಿಗೆ.
ಹೌದೌದು. ಹಾ.
ಅಲ್ಲಿದಲ್ಲೇ ಮತ್ತೆ ಸಂಬಂಧ ಬೆಳೆದಾವ ಬೆಳೆದಾವ, ಇನ್ನೊಂದು ಬೆಳ್ಕೊತ ಹೊಂಟಾವ.
ಬರ್ದಾರ್ರಿ. ಹೌದು. ಹಾ.
ಬಂದು ನೀ ಬಂದು ಕಟ್ ಮಾಡಕ್ ಹೋಗಬೇಡ.
ಕಟ್ ಮಾಡ್ಬೇಡಪ್ಪ ಶಿವನೇ.
ಅದಕ್ಕೆ ಇರ್ಲಿ.
ಇರ್ಲಿ.
ಆ, ಅದ ನಮ್ಮ ತೊರವಿ ಬುಳ್ಳಪ್ಪ ಮಾಸ್ತರ್ ಅವ್ರು ಇದ್ರಂದ್ರೆ ನಿನಗೆ ಹಚ್ಚಿ ಬಿಡ್ತೀರ ಅವ್ರು.
ವರಿಗೆ ಹಚ್ತಿರೋರು.
ಹೊರಗೆ ಹಚ್ತಿದ್ರ ಅವ್ರು.
ಹೌದು.
ಅರಿಕೇರಿ ಗುಡ್ಡ ತೋರಿಸಿದವ್ರು ಯಾರು?
ಹಾ.
ಅಮೋಘ ಸಿದ್ಧನ ಗುಡಿ ಏನು ಸಿರಿತನ ಬಂದು ಕಟ್ಟಿದ್ರು, ಏನು ಬಡತನ ಬಂದು ಕಟ್ಟಿಸಿದ್ರು?
ಹಾ.
ಅಮೋಘ ಸಿದ್ಧನ ಲಗ್ನದಾಗ ಮಣೂರ್ ಎಲ್ಲ ಮೈ ಆರತಿ ಬೆಳಗ್ಯಾಳ.
ಹೌದು.
ಅಮೋಘ ಸಿದ್ಧರೇ ಖಂಡ ತಿನ್ನುದಿಲ್ಲ, ಮಣೂರ್ ಎಲ್ಲ ಮೈ ಖಂಡ ತಿತ್ತಾಳ.
ತಿತ್ತಳ.
ಅವ್ರಿಗೆ ಅವ್ರಿಗೆ ಏನು ಸಂಬಂಧ? ಆ
ಹೇಳ ಬರ್ಲಿ ಕಡೆ.
ಎಲ್ಲ ಬೇರೆ ಬೇರೆ ಅವ್ರಿ ಸರ.
ನಮ್ಮ ಲಗ್ನದಾಗ ಆರತಿ ಬೆಳಗಬೇಕಾದ್ರೆ ನಮ್ಮ ತಂಗಿನೇ ಬೆಳಗಬೇಕು.
ಹೌದು.
ಅಮೋಘ ಸಿದ್ಧನ ಲಗ್ನದಾಗ ಮಣೂರ್ ಎಲ್ಲ ಮೈ ಆರತಿ ಬೆಳಗ್ಯಾಳ.
ಹೌದು.
ಎಲ್ಲ ಮೈಗಿರಿಗೆ ಏನ್ ಸಂಬಂಧ?
ಎಲ್ಲಮ್ಮಾಯಿಗೆ ಅವ್ರಿಗೆ ಅಮೋಘ ಸಿದ್ಧಿಗೆ ಏನ್ ಸಂಬಂಧ? ಇಂಥ ವಿಷಯಗಳನ್ನ ಬಿಚ್ಚಿ ಹೇಳು ಪುಣ್ಯಾತ್ಮ. ಅದು ಬಿಟ್ಟು ಸೀರೆ ದೋತ್ರ
ನೀವು
ಬೆಡಗ
ಬೆಡಗ ಹಿಂಗ ಬೆದಲ್ ಮಾಡಕ್ ಹೋಗ್ಬೇಡ.
ಬೇಡಗ
ಬೆಡಗ ಗುದರಿ.
ಏನ್ ಮಾತಾಡಿದ್ರಿ ಸರ?
ಅದಕ್ಕೆ ಇರ್ಲಿ. ಮನಿತನ ಬಂದವ್ರಿಗೆ ಮಾಡ್ರಪ್ಪ ದಾನ,
ಧರ್ಮಕ್ಕ ಕಾಯ್ತಾನ ಮಾನ.
ಅಸ್ಥಿರ ಶರೀರಕ್ಕೆ ಅಸ್ತದ ಕೊಡಬ್ಯಾಡ, ಹಾಳಾಗ್ತದ
ದಿನ.
ಸತ್ತು ಶರಣ
ಹಾಡುವುದ ಬರದಾಳ ಕರ್ಣ.
ಸಾಹಿತ್ಯ ಬರಿತಾನ ಗುರುವಿನ ಚರಣ. ಹುಲ್ಲೂರ್ಕ ನೆಲದಾನ ಸತ್ತುಳ್ಳ ಶರಣ, ನಾಡೆಲ್ಲ ಹಾಯೋನೆ ಹೊಳದವನ ಕರಣ. ಅಂತಾನ ಕಲ್ಮೇಶ ಸಾಹಿತ್ಯ ಬರಿತಾನ ಹಿಡದು ಗುರುವಿನ ಚರಣ.